ಬೆಳಗಿನ ತಿಂಡಿಗೆ ಒಂದು ರುಚಿಯಾಗಿರುವಂತಹ ರೆಸಿಪಿಯೊಂದಿಗೆ ಬಂದಿದ್ದೇನೆ. ದೋಸೆ ಇಡ್ಲಿ ತಿಂದು ಬೋರ್ ಆಗಿದೆಯಾ? ಹಾಗಿದ್ರೆ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ಇದು ಕ್ಯಾಬೇಜ್ ಖಾರ ರೊಟ್ಟಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಬಿಸಿ ಬಿಸಿ ರೊಟ್ಟಿಗೆ ಬೆಣ್ಣೆ ಹಾಕಿ ತಿನ್ನೋದಕ್ಕೆ ನಂಗಂತೂ ತುಂಬ ಇಷ್ಟ ಆಗುತ್ತೆ. ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ. ತುಂಬ ಸುಲಭವಾಗಿ ಈ ಕ್ಯಾಬೇಜ್ ಖಾರ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದನ್ನು ಮಾಡಲಿಕ್ಕೆ ನಾನು ರವೆ ತಗೊಂಡಿದ್ದೇನೆ, ಉಪ್ಪಿಟ್ಟು ರವೆ. ನೀವು ಚಿರೋಟಿ ರವೆ ಇದ್ದರೆ ಅದನ್ನು ಸಹ ತೊಗೊಳ್ಬೋದು. 1.5 ಕಪ್ಪಿನಷ್ಟು ರವೆಯನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ನಾನು ಮಾಡಿರೋ ಅಳತೆಯಲ್ಲಿ ಒಂದು 12ರಿಂದ 13 ರೊಟ್ಟಿಗಳು ಆಗಿದೆ. ಇದಕ್ಕೆ 1 ಕಪ್ಪಿನಷ್ಟು ಮೊಸರನ್ನು ಸೇರಿಸ್ತಾ ಇದ್ದೇನೆ. ತುಂಬ ಹುಳಿ ಮೊಸರೆಲ್ಲ ಬೇಡ, ಹಾಗಂತ ಮೊಸರು ಸ್ವಲ್ಪ ಹುಳಿ ಇದ್ರೂ ನಡೆಯುತ್ತೆ, ಹಾಗಂತ ತುಂಬ ಹುಳಿ ಮೊಸರು ಬೇಡ. ಇದನ್ನು ಮೊಸರಿನಲ್ಲಿ ಈ ರೀತಿ ಚೆನ್ನಾಗಿ ಒಮ್ಮೆ ಕಲಿಸ್ಕೊಂಡು, ಟೈಮ್ ಇದೆ ಅಂತಂದರೆ ಒಂದು 20 ನಿಮಿಷ ನೆನೆಸೋದಕ್ಕೆ ಬಿಡಿ. ರವೆ ಮೊಸರಿನಲ್ಲಿ ನೆಂದರೆ ಚೆನ್ನಾಗಾಗತ್ತೆ ರೊಟ್ಟಿ. ಹಾಗಾಗಿ ಅಷ್ಟರಲ್ಲಿ ಇದಕ್ಕೊಂದು ಮಸಾಲೆಯನ್ನು ಮಾಡ್ಕೊಂಡು ಬಿಡೋಣ. ಅದಕ್ಕೆ ನಾನು ಒಂದು ಬಾಣಲೆಯನ್ನು ಬಿಸಿಗಿಟ್ಕೊಂಡು ಅದಕ್ಕೆ 1 ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದೇನೆ. ನೀವು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಇಲ್ಲಿ ಹಾಕ್ಕೋಬೋದು. 4 ಬ್ಯಾಡಗಿ ಮೆಣಸನ್ನು ಹಾಕ್ತಾಯಿದ್ದೀನಿ ಮತ್ತು 2 ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ತಾಯಿದ್ದೇನೆ. 1 ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೇನೆ. ಒಳ್ಳೆ ಪರಿಮಳ ಬರೋ ತನಕ ಇದನ್ನು ಹುರ್ಕೋಬೇಕು. ಇದಿಷ್ಟು ಹುರಿದು ಆದಮೇಲೆ ಫ್ಲೇಮನ್ನು ಆಫ್ ಮಾಡಿ 1 ಕಪ್ಪಿನಷ್ಟು ಅಥವಾ ಒಂದು 3/4 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿ ಆ ಬಿಸಿಯಲ್ಲೇ ಒಮ್ಮೆ ಇದನ್ನು ಮಿಕ್ಸ್ ಮಾಡಿ. ಕಾಯಿ ಹಾಕಿ ಹುರಿಯೋದು ಬೇಡ. ಇದು ಪೂರ್ತಿಯಾಗಿ ತಣ್ಣಗಾದಮೇಲೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚೂರೇ ಚೂರು ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ಹರ್ಕೊಂಡು ಬನ್ನಿ. ತುಂಬ ನೀರನ್ನು ಹಾಕಿ ತೆಳು ಮಾಡ್ಕೊಳ್ಳೋದು ಬೇಡ, ಆವಾಗ ನಮಗೆ ರೊಟ್ಟಿ ಹಿಟ್ಟು ಕಲಿಸ್ಲಿಕ್ಕೆ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ನಾನು ನುಣ್ಣಗೆ ಹರ್ಕೊಂಡಿದ್ದೇನೆ. ಈ ಕಡೆ ರವೆ ಸಹ ಚೆನ್ನಾಗಿ ನೆಂದಿದೆ. ಇವಾಗ ನೆಂದಿರುವಂತಹ ರವೆಯ ಮಿಶ್ರಣಕ್ಕೆ ನಾವು ರುಬ್ಬಿರುವಂತಹ ಮಸಾಲೆಯನ್ನು ಹಾಕ್ಕೊಂಡು 1 ಕಪ್ಪಿನಷ್ಟು ಸಣ್ಣದಾಗಿ ಹೆಚ್ಚಿರುವಂತಹ ಕ್ಯಾಬೇಜನ್ನು ಹಾಕ್ತಾ ಇದ್ದೇನೆ. ನಂತರ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಒಂದು ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ತುರಿದಿರುವಂತಹ ಶುಂಠಿ. ಇಲ್ಲಿ ಒಣಮೆಣಸು ಹಾಕಿರೋದ್ರಿಂದ ಮತ್ತೇನು ಹಸಿಮೆಣಸು ಹಾಕುವಂಥ ಅಗತ್ಯ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಈ ರೀತಿ ಕಲಿಸ್ತಾ ಇದ್ದೇನೆ. ರೊಟ್ಟಿಯನ್ನು ಕಲಿಸ್ಲಿಕ್ಕೆ ನೀರಿನ ಅವಶ್ಯಕತೆ ನಮಗೆ ಬೀಳೋದಿಲ್ಲ, ಯಾಕೆಂದರೆ ಮೊಸರನ್ನು ಹಾಕಿ ನಾವು ರವೆಯನ್ನು ನೆನೆಸಿಟ್ಕೊಂಡಿದ್ದೇವೆ ಮತ್ತು ರುಬ್ಬಿರುವಂತಹ ಮಿಶ್ರಣದಲ್ಲೂ ಸಹ ನೀರಿನ ಅಂಶ ಇರೋದ್ರಿಂದ ಮತ್ತೆ ಏನು ನೀರು ಹಾಕಬೇಕಂತ ಏನಿಲ್ಲ. ಇದನ್ನು ತೆಳುವಾಗಿ ಕೈನಲ್ಲಿ ತಟ್ಟಲಿಕ್ಕೆ ಬರಬೇಕು ಆ ರೀತಿ. ನೋಡಿ, ಈ ರೀತಿ ನಾನು ಉಂಡೆ ಕಟ್ಕೊಂಡ್ರೆ ಈಸಿಯಾಗಿ ಉಂಡೆ ಆಗಬೇಕು. ಈ ಹದದಲ್ಲಿ ರೊಟ್ಟಿಯ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ಬಾಳೆ ಎಲೆನೋ ಅಥವಾ ಈ ರೀತಿ ರೊಟ್ಟಿ ಶೀಟ್ ಇದ್ದರೆ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರ್ಬಿಟ್ಟು ನಾವು ರೊಟ್ಟಿಯನ್ನು ಮಾಡ್ಕೊಳ್ಳೋದು. ಎಷ್ಟು ಈ ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ನಿಮಗೆ ರೊಟ್ಟಿಯನ್ನು ಮಾಡ್ಕೊಳ್ಬೋದು. ಆದರೆ ಇದು ಸ್ವಲ್ಪ ದಪ್ಪವಾಗಿದ್ರೇ ಚೆನ್ನಾಗಾಗತ್ತೆ. ನಾನು ಈ ರೀತಿ ಕೈನಿಂದಾನೇ ರೊಟ್ಟಿಯನ್ನು ತಟ್ಟಿ ಮಧ್ಯದಲ್ಲಿ ಈ ರೀತಿ ತೂತ ಮಾಡ್ಕೋತಾ ಇದ್ದೀನಿ, ಎಣ್ಣೆ ಹಾಕಿ ಬೇಯಿಸಲಿಕ್ಕೆ ಅನುಕೂಲ ಆಗುತ್ತೆ ಅಂತ. ಈಗ ಕಾವಲಿಯನ್ನು ಕಾಯಲಿಕ್ಕೆ ಇಟ್ಟು ಹದವಾಗಿ ಕಾದ ಮೇಲೆ ನಾವು ತಟ್ಟಿರುವಂತಹ ರೊಟ್ಟಿಯ ಶೀಟನ್ನು ಹಾಕಿ ಉಲ್ಟ ಮಾಡೋದು.
ನಂತರ ಅದನ್ನು ನಿಧಾನವಾಗಿ ಆ ಶೀಟನ್ನು ತೆಗೆದು ಎರಡೂ ಕಡೆ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಈ ರೊಟ್ಟಿಯ ವಿಶೇಷ ಏನಪ್ಪ ಅಂದರೆ ಇದಕ್ಕೇನು ಸೈಡ್ ಡಿಶ್ನ ಅವಶ್ಯಕತೆ ಇಲ್ಲ. ಏಕೆಂದರೆ ಎಲ್ಲ ಮಸಾಲೆ ಹಾಕಿರೋದ್ರಿಂದ ಬಿಸಿ ಬಿಸಿ ರೊಟ್ಟಿಯನ್ನು ತುಪ್ಪ ಬೆಣ್ಣೆ ಒಟ್ಟಿಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಕ್ಯಾಬೇಜ್ ಸಹ ಸ್ವಲ್ಪ ಕ್ರಂಚಿಯಾಗಿ ಬೆಂದಿರುತ್ತಲ್ಲ, ತುಂಬ ಒಳ್ಳೆ ರುಚಿಯನ್ನು ಕೊಡುತ್ತೆ. ಒಂದು ಕಡೆ ಚೆನ್ನಾಗಿ ಬೆಂದಿದೆ ಅಂತಂದಮೇಲೆ ತಿರುಗಿಸ್ಕೊಂಡು ಎರಡೂ ಕಡೆ ಹದವಾಗಿ ಇದನ್ನು ಬೇಯಿಸ್ಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಕ್ಯಾಬೇಜ್ ರೊಟ್ಟಿ ತಯಾರಾಗುತ್ತೆ. ಬಿಸಿ ಬಿಸಿ ಕ್ಯಾಬೇಜ್ ಖಾರ ರೊಟ್ಟಿಗೆ ನಾನು ಬೆಣ್ಣೆ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಸಿ ಇದೆ, ನೀವು ಸಹ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.